ನಮಸ್ಕಾರ ಸರ್, ನನ್ನ ಹೆಸರು ಶಿವಕುಮಾರ್ ಸ್ವಾಮಿ NM ಅಂತ. Selection grade lecturer and lecturer ಮತ್ತು ವಾರ್ಡನ್ ಆಗಿದ್ದೀನಿ. ಇವರು ರಘು MP ಅಂದ್ಬಿಟ್ಟು. ನಾವು ಮೈಸೂರು ಜೆಎಸ್ಎಸ್ ವಿಶೇಷ ಚೇತನ ಪಾಲಿಟೆಕ್ನಿಕ್ ಮೈಸೂರಿಂದ ಬಂದಿದ್ದೀವಿ. ಈ ಸಂಸ್ಥೆ ಸುತ್ತೂರು ಮಠದ ಆಶ್ರಯದಲ್ಲಿ ನಡೀತಕ್ಕಂಥ ಒಂದು ಸಂಸ್ಥೆ. 1991ರಲ್ಲಿ ಸ್ಟಾರ್ಟ್ ಆಗಿದೆ. ನಮ್ಮಲ್ಲಿ ವಿಶೇಷ ಚೇತನ ಮಕ್ಕಳಿಗೆ ಅಂತಲೇ ಭಾರತದಲ್ಲಿ ಏಕೈಕ, ಕರ್ನಾಟಕದಲ್ಲಿ ಏಕೈಕ ಸಂಸ್ಥೆಯಾಗಿ ಇದು ಸ್ಥಾಪನೆಗೊಂಡಿದೆ. ಇಲ್ಲಿ ಮೂರು ಟೈಪ್ ಆಫ್ ಡಿಸಬಿಲಿಟಿನ ನಾವು ಅಡ್ರೆಸ್ ಮಾಡ್ತಾ ಇದ್ದೀವಿ. ಒಂದು ಕಿವಿ ಮತ್ತೆ ಬಾಯಿ ಮತ್ತೆ ಮೂಗು ಕೇಳಿಸ್ತಾ ಇರೋಂಥವ್ರು, ಮಾತಾಡಕ್ ಬರದೇ ಇರೋಂಥವ್ರು, ಕಣ್ಣಿಲ್ಲದೆ ಇರೋಂಥವ್ರು, ಕೈ ಕಾಲು ಇಲ್ಲದೆ ಇರೋಂಥವ್ರು, ಈ ಮೂರು ಕೆಟಗರಿನ ನಾವು ಅಡ್ಮಿಷನ್ ಮಾಡ್ಕೊಳ್ತಾ ಇದ್ದೀವಿ. ನಮ್ಮಲ್ಲಿ ಏಳು ಡಿಫ್ರೆಂಟ್ ಕೋರ್ಸಸ್ ಇದೆ. Computer science and engineering, electronics and engineering, architecture, commercial practice, jewellery design and technology, ADFT, apparel design and fashion technology ಅಂತ, ಮತ್ತು ಕಂಪ್ಯೂಟರ್ ಅಪ್ಲಿಕೇಶನ್ ಅಂತ ಏಳು ಕೋರ್ಸ್ಗಳಿದೆ. ಅದರಲ್ಲಿ ಮೂರು ಕೋರ್ಸ್ಗಳು ಸರ್ಕಾರದ ಅನುದಾನಿತ ಸಂಸ್ಥೆಗೆ ಒಳಪಟ್ಟಿದೆ, ನಿಯಮಗಳಿಗೆ ಒಳಪಟ್ಟಿದೆ. ಇನ್ನು ನಾಲ್ಕು ಕೋರ್ಸು ಪ್ರೈವೇಟ್, ಅಂದರೆ ಏಡೆಡ್, ಸೆಲ್ಫ್ ಸಸ್ಟೈನ್ಡ್ ಅಂತ ಹೇಳ್ತೀವಿ ನಾವು. ಸ್ವಯಂ ಇದನ್ನ ಸಂಪನ್ಮೂಲನ ಕ್ರೋಢೀಕರಿಸ್ಕೊಂಡು ಮಾಡೋ ಅಂತ ಒಂದು ಇದು. ಇದಕ್ಕೆ ಎಲ್ಲ ಕೋರ್ಸ್ಗಳಿಗೂ ಭಾರತ ಸರ್ಕಾರದ AICTE ಇಂದ ಅನುಮೋದನೆಗೊಂಡಿದೆ, ಕರ್ನಾಟಕ ಸರ್ಕಾರದ ಅನುಮೋದನೆಗೊಂಡಿದೆ. ಇದರಲ್ಲಿ ನಾವು ಏನಿದ್ರ ಉದ್ದೇಶ ಅಂತ ಹೇಳಿದ್ರೆ, ನಮ್ಮ ದಕ್ಷಿಣ ಕರ್ನಾಟಕದ ಮಕ್ಕಳಿಗೆ ಹೆಚ್ಚು ಬರ್ತಾವೆ. ಉತ್ತರ ಕರ್ನಾಟಕದ ಮಕ್ಕಳು, ಎಸ್ಪೆಷಲಿ ಬೆಳಗಾವಿ ಸೈಡ್ದವರು ಯಾರು ಅಡ್ಮಿಷನ್ಗೆ ಅಷ್ಟೊಂದು ಬರ್ತಾ ಇಲ್ಲ. ನಮ್ಮ ಬನಶಂಕರಿ ಸರ್ ಅವರು ಎಲ್ಲೋ ಕೆಲವು ಗೊತ್ತಿರೋ ಮಕ್ಕಳುಗಳನ್ನ ಕಳಿಸ್ತಾ ಇದ್ದಾರೆ. ಆದರೆ ಈ ಥರ ಮಕ್ಕಳುಗಳಿಗೆ ಅವಕಾಶದಿಂದ ವಂಚಿತರಾಗಬಾರ್ದು ಅಂತ ಈ ಪ್ರೆಸ್ ಮೀಟ್ ಅನ್ನು ಮಾಡ್ತಾ ಇದ್ದೀವಿ. ಈ ಇನ್ಫಾರ್ಮೇಶನ್ ಕೊಡಕ್ಕೆ ಇಲ್ಲಿ ಬಂದಿದ್ದೀವಿ. ಈ ಭಾಗದ ಮಕ್ಕಳು ಹೆಚ್ಚೆಚ್ಚು ಬಂದ್ರೆ ನಾವು 80ರಿಂದ 90 ಉದ್ಯೋಗಾವಕಾಶಗಳನ್ನ ಸಂಸ್ಥೆಯಿಂದಲೇ ಅವ್ರಿಗೆ ಮಾಡ್ಕೊಡ್ತಾ ಇದ್ದೀವಿ. ಭಾರತ ಸರ್ಕಾರದ AICTE ಇಂದ ಪ್ರತಿ ವಿದ್ಯಾರ್ಥಿಗೆ 50,000 ಸ್ಕಾಲರ್ಶಿಪ್ ಬರುತ್ತೆ. ಮತ್ತೆ ಆಗದೇನೆ ಸ್ಕಾಲರ್ಶಿಪ್ ಬರ್ದೇನೆ, ಮನೆ ಕಡೆ ತುಂಬಾ ಪ್ರಾಬ್ಲಮ್ ಇದೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಅಂದ್ರೆ ನಮ್ಮ ಸಂಸ್ಥೆ, ನಮ್ಮ ಜೆಎಸ್ಎಸ್ ಸಂಸ್ಥೆನೇ ಅವ್ರನ್ನ ಅಡಾಪ್ಟ್ ಮಾಡ್ಕೊಂಡು ಫ್ರೀ ಎಜುಕೇಶನ್ ಅನ್ನ ಕೊಡ್ತೀವಿ. ಹಾಸ್ಟೆಲ್ ಸೌಲಭ್ಯ ಇದೆ. ಪ್ರತ್ಯೇಕವಾಗಿ ಮಕ್ಕಳಿಗೆ, ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆ ಪ್ರತ್ಯೇಕವಾದ ಸೌಲಭ್ಯ ಇದೆ. ಸೆಕ್ಯೂರಿಟಿ ಇದೆ. ಹೆಲ್ತ್ ನಾವೇ ನೋಡ್ಕೊಳ್ತಾ ಇದೀವಿ. ಪ್ಲೇಸ್ಮೆಂಟ್ ಸೆಲ್ ಇದೆ. ಸ್ಪೋರ್ಟ್ಸ್ ಆಕ್ಟಿವಿಟಿ ಇದೆ. ನಮ್ಮ ಮಕ್ಕಳುಗಳು ಇಂಟರ್ನ್ಯಾಷನಲ್ ಲೆವೆಲ್ಗೆ ಸ್ಪೋರ್ಟ್ಸ್ ಕಂಡಕ್ಟ್ ಮಾಡಿದ್ದಾರೆ. ನಮ್ಮಲ್ಲಿ ಆದಂಥ ವಿದ್ಯಾರ್ಥಿಗಳಿಗೆ ಗೌರ್ಮೆಂಟ್ ಅಲ್ಲಿ ಪ್ಲೇಸ್ಮೆಂಟ್ ಆಗ್ತಾ ಇದೆ. KEB engineer ಆಗವ್ರೆ, ಡೆಪ್ಟಿ ಡೈರೆಕ್ಟರ್ಗಳಾಗವ್ರೆ, ಬ್ಯಾಂಕಲ್ಲಿ ಅವರೇ, ಪೋಸ್ಟ್ ಆಫೀಸಲ್ಲಿ ಅವರೇ, ರೈಲ್ವೆನಲ್ಲಿ ಕೆಲಸ ಸಿಗುತ್ತೆ. ಈವನ್ ಪ್ರೈವೇಟ್ CSR ಅಡಿಯಲ್ಲಿ ಎಲ್ಲ ಕಂಪ್ನಿಗಳವರು ನಮ್ಮ ವಿದ್ಯಾರ್ಥಿಗಳ ಕೌಶಲ್ಯತೆಯನ್ನು ನೋಡಿ ಹೆಚ್ಚೆಚ್ಚು ವಿದ್ಯಾರ್ಥಿಗಳನ್ನ ಉದ್ಯೋಗಕ್ಕೆ ಅವಕಾಶ ನೀಡ್ತಾ ಇದ್ದಾರೆ. ನಿಮ್ಮ ಮೂಲಕ ನಾವು ಪ್ರಾರ್ಥನೆ ಮಾಡ್ಕೊಳ್ತೀವಿ, ವಿನಂತಿ ಮಾಡ್ಕೊಳ್ತೀವಿ, ನಿಮ್ಮ ಭಾಗದ ವಿದ್ಯಾರ್ಥಿಗಳಿಗೆ, ಈ ಭಾಗದ ವಿದ್ಯಾರ್ಥಿಗಳಿಗೆ ಹೆಚ್ಚೆಚ್ಚು ಪ್ರಚಾರ ಮಾಡಿ ನಮಗೆ ಅವಕಾಶ ಮಾಡಿಕೊಟ್ರೆ ನಾವು ಆ ಮಕ್ಕಳಿಗೆ ಉದ್ಯೋಗ ಆಗುತ್ತೆ, ಮುಖ್ಯವಾಹಿನಿಗೆ ಬರ್ತಾರೆ. ಇದು ಕರ್ನಾಟಕದಲ್ಲಿರ್ತಕ್ಕಂಥ ಒಂದೇ ಒಂದು ಏಕೈಕ ಸಂಸ್ಥೆ, ಭಾರತದಲ್ಲಿ ಏಕೈಕ ಸಂಸ್ಥೆ. ಈ ಥರ ವಿಶೇಷ ಚೇತನ ಮಕ್ಕಳಿಗೆ ಟೆಕ್ನಿಕಲ್ ಎಜುಕೇಷನ್ ಕೊಡುವಂಥ ಸಂಸ್ಥೆ ಇದು ಒಂದೇ ಸಂಸ್ಥೆಯಾಗಿದೆ. ದಯಮಾಡಿ ಹೆಚ್ಚೆಚ್ಚು ವಿದ್ಯಾರ್ಥಿಗಳಿಗೆ ಇದು ತಲುಪಲಿ ಅನ್ನೋ ಉದ್ದೇಶ ನಿಮ್ಮ ಮುಖಾಂತರ ನಾವು ಮನವಿಯ ಕಳಕಳಿ ಮಾಡ್ಕೊಳ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಶಿವಕುಮಾರ್ ಸ್ವಾಮಿ NM ಅಂತ. ನಾನು ಅಲ್ಲಿ ಉಪನ್ಯಾಸಕರಾಗಿ, ಆಯ್ಕೆ ಶ್ರೇಣಿ ಉಪನ್ಯಾಸಕರಾಗಿ, ಉಪ ಪ್ರಾಂಶುಪಾಲರಾಗಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಇವರು ರಘು MB ಅಂದ್ಬಿಟ್ಟು, ಇವರು ಕಮರ್ಷಿಯಲ್ ಪ್ರಾಕ್ಟೀಸ್ ಉಪನ್ಯಾಸಕರು. ಇವರು ಡಾಕ್ಟರ್ ಪಳನಿ ಸ್ವಾಮಿ ಅಂದ್ಬಿಟ್ಟು ಕನ್ನಡ ಉಪನ್ಯಾಸಕರು ಮತ್ತು ಆಫೀಸ್ ಸ್ಟಾಫು. ಇವರು JR Niduvani ಅವರು ಅಂತ ನಿಮ್ಮ ಆರ್ಕಿಟೆಕ್ಚರ್ ವಿಭಾಗದ ಮುಖ್ಯಸ್ಥರು. ಮತ್ತು ಅವರು ನಿಮ್ಮ ಭಾಗದವರೇ, ನಿಮ್ಮ ಹುಬ್ಳಿ ಸೈಡ್. ಹಾಗಾಗಿ ಇವರು ಬನಶಂಕರಿ ಸರ್ ಅಂತ ಇವ್ರ ಕಡೆಯಿಂದಲೇ ನಾವು ಇಲ್ಲಿ ಹೆಚ್ಚಿಗೆ ಇದು ಮಾಡಿ ಮೌತ್ ಟು ಮೌತ್ ಹೋಗ್ತಾ ಇದೆ, ಬಟ್ ಅಷ್ಟು ಇದ್ರಲ್ಲಿ ಹೋಗ್ತಾ ಇಲ್ಲ. ದಯಮಾಡಿ ಇದೊಂದು ಮಾಡಿಕೊಟ್ರೆ ಮಕ್ಕಳುಗಳಿಗೆ ಅನುಕೂಲ.
Thank you.